ಕಾಶ್ಮೀರದ ಬಗ್ಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾಳ ಅತಿಯಾದಂಥ ಆತ್ಮವಿಶ್ವಾಸ ಇವತ್ತು ಅವ್ರಿಗೆ ಉತ್ತರ ಕೊಟ್ಟಿದೆ ಅನ್ನುವಂಥದ್ದು ನನ್ನ ಭಾವನೆ. ಅವರ ಅತಿಯಾದಂಥ ಏನು 370J ಏನು 370 ಏನು ತೆಗೆದ್ರು ಅಲ್ಲಿಂದ, ಅದನ್ನು ಮಾಡೋಕ್ಕೆ ಮುಂಚೆ ಎಲ್ಲನೂ ಯೋಚನೆ ಮಾಡಬೇಕಾಗಿತ್ತು. ಈಗ ತೆಗೆದುಬಿಟ್ಟಿದ್ದಾರೆ. ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಬಿಗಿಯಾದ ಕಾನೂನು ಕ್ರಮಗಳಾಗಬೇಕು. ಇದರಲ್ಲಿ ಯಾವುದೇ ರೀತಿಯ ಇದಕ್ಕೂ ಒತ್ತಡಕ್ಕೂ ಬಲಿಯಾಗದೇ ಇದ್ದರೆ ಕೆಲಸ ಮಾಡಬೇಕು ಅನ್ನೋಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ. It's a failure of the central government. ಏನು ಅಮಿತ್ ಶಾ ಮತ್ತು ಪ್ರಧಾನಮಂತ್ರಿಗಳು ನೇರ ಹೊಣೆ ಆಗ್ತಾರೆ ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಒಂದು ನಿಮ್ಮ ಪ್ರಕಾರ ಹಾಗಾದ್ರೆ 370 ತೆಗೆದಕ್ಕೆ ಈಗ ಒಂದು ಘಟನೆ ಆಗಿದೆಯಾ?
ಈಗ ನೀವು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ತೆಗಿಬೇಕು. ಭಾವನೆಗಳ ಅರ್ಥ ಮಾಡ್ಕೊಂಡು ಜನರ ಮನಸ್ಸನ್ನ ನಾವು ಇವತ್ತು ಏನು ಜಾತಿ ಗಣತಿ ಮಾಡೋದ್ರಿಂದ ಯಾರಿಗೆ ತೊಂದರೆ ಆಗ್ತದೆ, ಯಾರು ತೊಂದರೆ ಆಗೋದಿಲ್ಲ ಅಂತ ಏನಾರು ಯಾರಿಗಾರು ಗೊತ್ತಿದೆಯಾ? ಸಾಮಾನ್ಯ ಜನಕ್ಕೆ ಗೊತ್ತಿದೆಯಾ? ಸಾಮಾನ್ಯ ಜನರಿಗೆ ಅದ್ರ ಮಾಹಿತಿ ಇದೆಯಾ? ಒಂದೇ ನಮ್ಮಂಥ ರಾಜಕಾರಣಿಗಳು ಅವ್ರನ್ನ ತೀರಿಸ್ತೀವಿ. ಮಾಧ್ಯಮದಲ್ಲಿ ಏನು ಬರ್ತದೆ ಚರ್ಚೆಗಳೇ ಒಂದು ಅಂತಿಮವಾದಂಥ ನಿರ್ಧಾರಗಳು ತಗೊಬಿಡ್ತವೆ. ಈಗ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ಚರ್ಚೆಗಳ ಮುಖಾಂತರ ನಮ್ಮ ಮಾಹಿತಿ ಗೊತ್ತಾಗಲಿ ಅನ್ನುವಂಥ ಒಂದು ಮಾಧ್ಯಮದವರು ಪ್ರಯತ್ನ ಪಟ್ಟರೆ ಅದು ಯಾವ ರೀತಿ ಬಿಂಬಿಸ್ತದೆ, ಯಾವ ರೀತಿ ಜನರ ಮೇಲೆ ಒಂದು ಆಕ್ರೋಶಕ್ಕೆ ಪರಿಣಾಮ ಆಗ್ತದೆ ಅಂದರೆ, ಈ ಸರ್ಕಾರ ಇದ್ರ ವಿರೋಧ, ಒಕ್ಕಲಿಗರ ವಿರೋಧ, ಲಿಂಗಾಯತರ ವಿರೋಧ ಅಥವಾ ಬೇರೆ ಎಲ್ಲ ಜಾತಿಗಳ ವಿರೋಧ ಅನ್ನುವಂಥ ಮಾಹಿತಿ.